1 ಸ್ಕ್ವೇರ್ ಫೀಟ್ ಅಷ್ಟು ಚರ್ಮವನ್ನು ಮಾತ್ರ ತಗೊಳ್ತಾರೆ ದೇಹದ ಬೆನ್ನಿನಿಂದ ಅಥವಾ ಕಾಲಿನಿಂದ. ನಾವು ಪೇಷಂಟ್ ಅನ್ನ, ಅಂದ್ರೆ ಸತ್ತ ವ್ಯಕ್ತಿಯನ್ನು ಕುರೂಪ ಮಾಡುವುದಿಲ್ಲ, ವಿರೂಪ ಮಾಡುವುದಿಲ್ಲ. ಅದಕ್ಕೆ ಸರಿಯಾದ ಬ್ಯಾಂಡೇಜ್ ಮಾಡ್ತೇವೆ. ಅದರ ಮೇಲೆ ರಕ್ತಸ್ರಾವ ಆಗುವುದಿಲ್ಲ, ಯಾಕಂದ್ರೆ ಆಲ್ರೆಡಿ ಪೇಷಂಟ್ ಸತ್ತಿರ್ತಾನೆ. ಕಣ್ಣು ಕೊಟ್ಟ ಹಾಗೆ ಒಂದು ಚರ್ಮ ಕೊಡುವಂಥದ್ದು. ಇದನ್ನ ನೀವು ಸ್ವಲ್ಪ ಮೀಡಿಯಾದಿಂದ ಪಬ್ಲಿಸಿಟಿ ಕೊಡಬೇಕು. ಯಾಕಂತ ಹೇಳಿದ್ರೆ ಜನರು ಮುಂದೆ ಬರಬೇಕು. ಕಣ್ಣು ಕೊಡ್ಲಿಕ್ಕೆ ಎಲ್ಲರೂ ತುಂಬಾ ಜನ ಮುಂದೆ ಬರ್ತಾರೆ. ಈಗ ಚರ್ಮ ಕೊಡಿ ಅಂದ್ರೆ ನಮ್ಮ ಇಡೀ ಚರ್ಮವನ್ನು ಸುಲಿತಾರೆ ಅಂತೇಳಿ ಯಾರು ಮುಂದೆ ಬರ್ತಾ ಇಲ್ಲ. ಅದಕ್ಕೆ ನೀವು ಸ್ವಲ್ಪ ಹೆಲ್ಪ್ ಮಾಡಿದರೆ ದಾನಿಗಳು, ಕಣ್ಣು ಕೊಡುವವರು ಚರ್ಮವನ್ನು ಕೂಡ, ಯಾಕಂದ್ರೆ ನಾನು ಕಣ್ಣಿನ ಜೊತೆಗೆ ಹೇಳ್ತೇನೆ ಅಂತ ಹೇಳಿದ್ರೆ, ದೇಹದಲ್ಲಿ ಬೇರೆ ಬೇರೆ ಅಂಗಗಳನ್ನು ದಾನ ಮಾಡ್ತಾರೆ, ಹಾರ್ಟ್, ಕಿಡ್ನಿ, ಲಿವರ್. ಬಟ್ ಅದರಲ್ಲಿ ಏನು ಡಿಫರೆನ್ಸ್ ಅಂತ ಹೇಳಿದ್ರೆ, ಈ ಹಾರ್ಟ್, ಕಿಡ್ನಿ ಎಲ್ಲ ಜೀವಂತ ಜೀವಂತ ಇರೋ ವ್ಯಕ್ತಿಯಿಂದ ಮಾತ್ರ ಅದನ್ನು ತೆಗಿಬಹುದು. ಒಬ್ಬ ವ್ಯಕ್ತಿ ಸತ್ತ ಮೇಲೆ ಆ ಆರ್ಗನ್ಗಳನ್ನು ತೆಗೆದು ಇನ್ನೊಬ್ಬರಿಗೆ ಜೋಡಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಚರ್ಮ ಮತ್ತು ಕಣ್ಣು ಏನಂತ ಹೇಳಿದ್ರೆ ಸ್ವಲ್ಪ ವ್ಯತ್ಯಾಸ ಅಂತ ಹೇಳಿದ್ರೆ, ಇದು ಸತ್ತ ಮೇಲೆ ಕೂಡ ತೆಗಿಬಹುದಾದಂತ ಆರ್ಗನ್. ಸುಮಾರು 6 ಗಂಟೆ, ಒಬ್ಬ ವ್ಯಕ್ತಿ ಸತ್ತ ಮೇಲೆ 6 ಗಂಟೆವರೆಗೆ ಅವನ ಈ ಚರ್ಮ ಮತ್ತು ಕಣ್ಣನ್ನು ತೆಗೆದು ಇನ್ನೊಬ್ಬರಿಗೆ ಅದನ್ನು ಶೇಖರಣೆ ಮಾಡಿಟ್ಟು ಇನ್ನೊಬ್ಬರಿಗೆ ಕೊಡಬಹುದಾಗಿದೆ. ಆದ್ರಿಂದ ಇದೊಂದು ಪ್ಲಸ್ ಪಾಯಿಂಟ್, ಅಡ್ವಾಂಟೇಜ್. ಹಾಗೆ ಇದು ಅಷ್ಟು ಸುಲಭವಾದ ವಿಷಯ ಅಲ್ಲ. ಇದರಲ್ಲಿ ಒಂದು ಸುಮಾರು 600 ಸ್ಕ್ವೇರ್ ಫೀಟ್ ಇರುವಂತ ಘಟಕ ಬೇಕು ಈ ಸ್ಕಿನ್ ಬ್ಯಾಂಕ್ ಮಾಡಬೇಕಾದ್ರೆ. ಬರೀ ಒಂದು ಸಣ್ಣ ರೂಮಲ್ಲಿ ಆಗುದಿಲ್ಲ. 600 ಚದರಡಿ ವಿಸ್ತೀರ್ಣದ ಘಟಕ ಬೇಕು. ಘಟಕದಲ್ಲಿ ಮೂರು ಏರಿಯಾ ಇರ್ತದೆ. ಒಂದು ಅದನ್ನ ಪ್ರೋಸೆಸಿಂಗ್ ಮಾಡುವಂಥದ್ದು, ಅಂದ್ರೆ ಸಂಸ್ಕರಣೆ ಮಾಡುವಂಥದ್ದು. ತಂದ ಚರ್ಮವನ್ನು ಸಂಸ್ಕರಣೆ ಮಾಡಬೇಕು. ಅದು ಮಾಡಬೇಕಾದ್ರೆ ನುರಿತ ಬಯೋಟೆಕ್ನಿಷಿಯನ್ಸ್ ಬೇಕು, ಮೈಕ್ರೋ ಬಯಾಲಜಿಸ್ಟ್ ಬೇಕು, ಅವರಿಗೆ ಸ್ಪೆಷಲ್ ಟ್ರೈನಿಂಗ್ ಆಗಿರಬೇಕು. ಆದ ವ್ಯಕ್ತಿಗಳು ಮಾತ್ರ ಇದನ್ನು ಮಾಡಬಹುದು. ಅದನ್ನು ಮಾಡಿ ಅವರು ಸರ್ಟಿಫೈ ಮಾಡಿದ್ರೆ ಈ ಚರ್ಮ, ತಂದಿರೋ ಚರ್ಮ ಸರಿಯಾಗಿದೆ ಮತ್ತು ಇದನ್ನ ಪ್ರಿಸರ್ವ್ ಮಾಡಲಿಕ್ಕೆ ಸೂಕ್ತವಾಗಿದೆ ಅಂತೇಳಿ ಅವ್ರು ಹೇಳಿದ್ರೆ, ಅದನ್ನ ನಾವು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಮತ್ತೆ ಶೇಖರಣೆ ಮಾಡಿ ಇಡಬಹುದು. ಆಮೇಲೆ ಶೇಖರಣೆ ಮಾಡಿದಂತ ಚರ್ಮವನ್ನು ಬೇಕಾದಾಗ, ಯಾರಿಗೆ ಪೇಷಂಟ್ಗಳಿಗೆ ಬೇಕಾದಾಗ ತೆಗೆದು ಪುನಃ ಅದನ್ನು ಟೆಸ್ಟ್ ಮಾಡಿ ಇದು ಸರಿಯಾಗಿದೆ, ಸೂಕ್ತವಾಗಿದೆ ಅಂತ ಹೇಳಿದ್ರೆ ಅದನ್ನ ಬೇರೆಯವರಿಗೆ ಕೊಡಬಹುದು. ಇದರಿಂದ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಈ ಚರ್ಮ ಕೊಡೋದ್ರಿಂದ ಏನ್ ಅಡ್ವಾಂಟೇಜ್? ಕಣ್ಣಿಲ್ಲದವನಿಗೆ ಕಣ್ಣು ಕೊಟ್ಟರೆ ಕಾಣಿಸ್ತದೆ. ಚರ್ಮ ಯಾಕೆ ಬೇಕು ಅಂತ ನಿಮ್ಗೆ ಕ್ವಶನ್ ಬರ್ಬೋದು. ಚರ್ಮದ ಅವಶ್ಯಕತೆ ಏನಂತ ಹೇಳಿದ್ರೆ, ಒಬ್ಬ ಸುಟ್ಟ ಗಾಯದ ವ್ಯಕ್ತಿ ಪೇಷಂಟ್ ಇದ್ರೆ ಅವನಿಗೆ ಸಾಯಲಿಕ್ಕೆ ಮೇನ್ ಕಾರಣ ಏನಂದ್ರೆ ಇನ್ಫೆಕ್ಷನ್. ಇನ್ಫೆಕ್ಷನ್ ಅಂದ್ರೆ ಸೋಂಕು. ದೇಹ ಚರ್ಮ ನಮ್ಮ ದೇಹವನ್ನು ಕವರ್ ಮಾಡ್ತದೆ, ಯಾವ ಸೋಂಕು ಕೂಡ ಒಳಗಡೆ ಹೋಗದಿದ್ದಾಗೆ ತಡೆಗಟ್ಟುತ್ತದೆ. ಆದರೆ ಸುಟ್ಟ ಗಾಯ, ಚರ್ಮ ಸುಟ್ಟಿದ್ರಿಂದ ಸೋಂಕು ಆರಾಮಾಗಿ ಒಳಗಡೆ ಹೋಗ್ತದೆ, ಸುಲಭವಾಗಿ ದೇಹದೊಳಗೆ ಸೇರ್ತದೆ, ಅವನಿಗೆ ಇನ್ಫೆಕ್ಷನ್ ಆಗ್ತದೆ, ಸೆಪ್ಟಿಸೀಮಿಯಾ ಆಗಿ ಅವನು ಸಾಯ್ತಾನೆ. ಅಂತ ವ್ಯಕ್ತಿಗೆ ಈ ತೆಗೆದಂತ ಸ್ಕಿನ್ ಅನ್ನು ಹೊದಿಸಿ ಪ್ಯಾಕ್ ಮಾಡೋದ್ರಿಂದ, ಬ್ಯಾಂಡೇಜ್ ಮಾಡೋದ್ರಿಂದ ಅವನಿಗೆ ಸೋಂಕನ್ನು ತಡೆಗಟ್ಟಬಹುದು. ಅಂತೂ ಇದೊಂದು ಜೀವ ಉಳಿಸುವಂತ ಕಾರ್ಯಕ್ರಮ. ಆದ್ರಿಂದ ಜನರು ಮುಂದೆ ಬರಬೇಕು, ಕೊಡಬೇಕು ಅಂತ ನನ್ನ ಕಳಕಳಿ. ಮತ್ತೆ ಇದು ಮಾಡಬೇಕಾದ್ರೆ ಲೈಸೆನ್ಸ್ ಬೇಕು ಗೌರ್ಮೆಂಟಿಂದ, ಅದನ್ನು ನಾವು ತಗೊಳ್ತೇವೆ. ಎಲ್ಲದಕ್ಕೂ ಮುಖ್ಯವಾಗಿ ನೀವೊಂದು ಕ್ವಶನ್ ಮಾಡ್ಬೋದು, ಈ ಸ್ಕಿನ್ ಬ್ಯಾಂಕ್ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ಆಸ್ಪತ್ರೆಗೆ ಅಂತ, ಬಹಳಷ್ಟು ದುಡ್ಡು ಬರ್ತದೇನೋ ಅಂತ. ಆದರೆ ನಿಮಗೆ ಇಲ್ಲಿ ವೆರಿ ಕ್ಲಿಯರ್ ಆಗಿ ಹೇಳ್ತಾನೆ, it's not an income generating exercise. ಇದು ಖರ್ಚಿನ ಖಾತೆ ಇದು. ನಮ್ಮ ಆಸ್ಪತ್ರೆಯಲ್ಲಿ ಮೂಲ ಉದ್ದೇಶ ಏನಂದ್ರೆ ಹೀಲ್ ಅಂಡ್ ಕಂಫರ್ಟ್ ಸರ್ವಿಸ್. ಇದು ಪ್ಯೂರ್ಲಿ ಸರ್ವಿಸ್ ಬೇಸ್ಡ್. ಆದ್ರಿಂದ ನಮ್ಮ ರೋಟರಿ ಕ್ಲಬ್ನವರು ಮುಂದೆ ಬಂದು ಇನಿಷಿಯೇಷನ್ ತಗೊಂಡಿದ್ದಾರೆ, ನಮಗೆ ಮಾಡ್ಲಿಕ್ಕೆ ಸಹಾಯ ಮಾಡಿದ್ದಾರೆ. ನಮ್ಮ ಆಸ್ಪತ್ರೆ ಕಡೆಯಿಂದ ಕೂಡ ತುಂಬಾ ಖರ್ಚಾಗಿದೆ ಮಾಡಲಿಕ್ಕೆ. ಆದರೂ ಬಹಳ ಸಂತಸದಿಂದ ನಾವು ಮಾಡ್ತಾ ಇದ್ದೇವೆ, ಇದನ್ನ ಸೊಸೈಟಿಗೆ ಅರ್ಪಿಸ್ತಿದ್ದೇವೆ. ಆದ್ರಿಂದ ಇದೊಂದು ಸಕ್ಸಸ್ ಆಗಲಿ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೇನೆ.
From the Rotary Club of Mangalore, we are very proud that we are the one who introduced or implemented the Human Milk Bank at Lady Goschen Hospital, and it is saving a lot of children's lives. Before I go forward, I want to introduce our three members who are here. This is Mr. R.K.
3ರಿಂದ 5 ತಿಂಗಳು ಇಡ್ಬೋದು. ಸರಿಯಾಗಿ ಅದನ್ನು ಪ್ರೋಸೆಸ್ ಮಾಡಿ ಸರಿಯಾಗಿ 3 to 5 months.
ಈ ಹಾಸ್ಪಿಟಲ್ಗೆ ಮಾತ್ರ ಯೂಸ್ ಆಗುತ್ತಾ ಆರ್
ಒಳ್ಳೆ ಕ್ವಶನ್. ಹಾಗಂತಿಲ್ಲ, ಒಂದು ಊರಿನಲ್ಲಿ ಒಂದು ಸ್ಕಿನ್ ಬ್ಯಾಂಕ್ ಇದ್ದರೆ ಸಾಕು. ಇದರಲ್ಲಿ ಆಕ್ಚುಲಿ ನಾನು ಹೇಳಿದ್ನಲ್ಲ, ಮೊದಲು ಹಾರ್ವೆಸ್ಟಿಂಗ್ ಎಲ್ಲಿ ಎಲ್ಲಿ ಹೋಗಿ ತೆಗಿಬೋದು. ಹಾರ್ವೆಸ್ಟಿಂಗ್ ಸೆಂಟರ್ಸ್ ತುಂಬಾ ಇರ್ಬೋದು. ಈಗ ಪುತ್ತೂರಲ್ಲಿ ಒಂದು ಇರ್ಬೋದು, ಸುಳ್ಯದಲ್ಲಿ ಒಂದು ಇರ್ಬೋದು. ಅಲ್ಲಿ ತೆಗೆದಂಥ ಸ್ಕಿನ್ ಅನ್ನ ನಮ್ಮಲ್ಲಿ ತಂದು ಪ್ರೋಸೆಸ್ ಮಾಡಿ ಅದನ್ನ ಪ್ರಿಸರ್ವ್ ಮಾಡುವಂಥದ್ದು ನಮ್ಮ ಕೆಲಸ. ಮತ್ತೆ ಅಗತ್ಯ ಎಲ್ಲೆಲ್ಲಿ ಅಗತ್ಯ ಇದ್ರು ಬಂದು ತಗೊಂಡು ಹೋಗ್ಬೋದು. ಈಗ ಬ್ಲಡ್ ಬ್ಯಾಂಕ್ ಇದ್ದಾಗ ಅದಕ್ಕೆ ನಾನು ಕಂಪ್ಯಾರಿಸನ್
ಅಲ್ಲ, ತಗೊಂಡು ಹೋಗುವಾಗ ಇಂಥದೇ ಒಂದು ಪ್ರೊಸೀಜರ್ ಅಲ್ಲಿ ಏನಿದೆ?
ಇದೆ, ಇದೆ.
ಹಾರ್ಟ್ ಏನು ತಗೊಂಡು ಹೋಗ್ತಾರೆ, ಇಷ್ಟು ವಿದಿನ್
ಹಾಗೇನಿಲ್ಲ, ಹಾಗೇನಿಲ್ಲ. ಅದಕ್ಕೆ ಕೋಲ್ಡ್ ಚೈನ್ ಅಂತ. ಅದಕ್ಕೆ ಅವ್ರದ್ದು ನಾವು ಆರ್ಗನ್ ತಗೊಂಡು ಹೋಗ್ಲಿಕ್ಕೆ ಬಾಕ್ಸ್ ತಗೊಂಡ್ ಬರ್ತಾರೆ ನೋಡಿ, ಆ ಥರ ಬಾಕ್ಸ್ ಅಲ್ಲಿ ತಂದು ಅಲ್ಲಿ ಐಸ್ ಇರ್ತದೆ, ಐಸ್ ಪ್ಯಾಕ್ಸ್ ಇರ್ತದೆ, ಅದ್ರಲ್ಲಿ ಇಟ್ಟು ತಗೊಂಡು ಹೋಗಿ ಅಲ್ಲಿ ಇದು ಮಾಡ್ಬೋದು. ಇಲ್ಲದ್ರೆ ಹಾಳಾಗ್ತದೆ.
Tissue bank is there. Skin bank is only in Manipal. Regarding infrastructure, is state of the facility created. When the vehicle can come in. So for that process, so that it doesn't disturb the routine hospital patients or who are coming to the hospital. For our nearly 43 lakhs, the Rotary has been giving us, donating, and for us, nearly a crore expenditure has taken place because of the freezer and the electricity and other things, and renovating the entire area and other infrastructure, it is around that. Because it is the HEPA filters and so on. So that is the expenditure we have incurred, and it will be definitely useful for the entire city of Mangalore.